Raghuttama Tirtharu ಮತ್ತೆ ಆಲೋಚನೆ ಮಾಡ್ತಾ ಇದ್ದಾರೆ, ಯಾರಿಗೆ ಉತ್ತರಾಧಿಕಾರವನ್ನು ಕೊಡಬೇಕು ಯೋಗ್ಯರಾದವರಿಗೆ ಅಂತ. ಆ ಸಂದರ್ಭದಲ್ಲಿ ಅನಂತ ವ್ಯಾಸಾಚಾರ್ಯರು ಅಂತ ದೊಡ್ಡ ಪಂಡಿತರು, ಮಹಾವಿರಕ್ತ ಶಿಖಾಮಣಿಗಳು, ಪೂರ್ವಾಶ್ರಮದಲ್ಲೇನೆ ದೊಡ್ಡದಾದಂತಹ ಶಿಷ್ಯ ಪ್ರಶಿಷ್ಯರ ಗುಂಪು. ಅವರು ಎಲ್ಲಿಯಾದರೂ ಹೊರಟರೆ ಅಷ್ಟೆಲ್ಲ ಜನರನ್ನು ಕರೆದುಕೊಂಡೇ ಹೋಗೋದು. ರಘುತ್ತಮ ತೀರ್ಥರ ದರ್ಶನಕ್ಕೆ ಏನು ಬಂದಿದ್ದಾರೆ, ಸಾಷ್ಟಾಂಗ ನಮಸ್ಕಾರ ಹಾಕಿದರು. ನೂರಾರು ಜನ ಶಿಷ್ಯರು, ಯಾರಿವರೆಲ್ಲ ಅಂತ, ಇವರೆಲ್ಲ ಪಾಠಕ್ಕೆ ಜೊತೆಗೆ ಓಡಾಡುವ ಶಿಷ್ಯರು ಅಂತ ಹೇಳಿದರು. ಬಹಳ ಸಂತೋಷ ಆಯ್ತು ರಘುತ್ತಮ ತೀರ್ಥರಿಗೆ. ಓ, ಇಷ್ಟು ಜನ ಶಿಷ್ಯರಿಗೆ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾರಾ, ಹಾಗಾದರೆ ಇವರೇ ನನಗೆ ಯೋಗ್ಯರಾದ ಉತ್ತರಾಧಿಕಾರಿಗಳು ಅಂತ ನಿರ್ಣಯ ಮಾಡಿಕೊಂಡಿದ್ದಾರೆ. ಆ ಅನಂತ ವ್ಯಾಸಾಚಾರ್ಯರು ಅಂತ ಅನ್ನೋ ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಓ, ಸಾರ್ಥಕವಾದ ಹೆಸರನ್ನು ಇಟ್ಟುಕೊಂಡು ಪಾಠ ಪ್ರವಚನವನ್ನು ಮಾಡ್ತಾ ಇದ್ದೀರಿ, ಅತ್ಯಂತ ಭಕ್ತಿ, ಶ್ರದ್ಧೆ, ವೈರಾಗ್ಯ ಎಲ್ಲ ಗುಣಗಳು ನಿಮ್ಮಲ್ಲಿ ಮೇಳವಿಸಿವೆ, ನೀವು ಯೋಗ್ಯರಾದ ಉತ್ತರಾಧಿಕಾರಿಗಳು, ನಿಮಗೆ ನಾವು ಸನ್ಯಾಸಾಶ್ರಮವನ್ನು ಕೊಡಬೇಕು ಅಂತ ಅಪೇಕ್ಷೆ ಮಾಡಿದ್ದೇವೆ ಎಂದಾಗ ಯದ್ಗುರು ಸುಪ್ರಸನ್ನ ಸಂದದ್ಯಾತನ್ನ ಅನ್ಯಥಾ ಭವೇ, ನೀವು ಅತ್ಯಂತ ಪ್ರಸನ್ನರಾಗಿ ಏನು ಅನುಗ್ರಹ ಮಾಡಿದ್ರು ಸರಿ, ನಾವು ಬಂದದ್ದು ಮಂತ್ರಾಕ್ಷರಿಗೆ, ನಿಮ್ಮ ದರ್ಶನ ಮಾಡಿ ತೀರ್ಥಪ್ರಸಾದ ತೆಗೆದುಕೊಳ್ಬೇಕು ಅಂತ ಬಂದದ್ದು, ಆದರೆ ನೀವು ಅನುಗ್ರಹವನ್ನು ಮಾಡಿ ಆಶ್ರಮದ ಮಂತ್ರಾಕ್ಷತೆಯನ್ನೇ, ಕಾಯಿ ಮಂತ್ರಾಕ್ಷತೆಯನ್ನೇ ಕೊಡೋದಾದರೆ ಅದನ್ನೇ ಸ್ವೀಕಾರ ಮಾಡ್ತೇವೆ, ಆದರೆ ನಿಮ್ಮ ಅನುಗ್ರಹ ಬೇಕು, ನಿಮ್ಮ ಅನುಗ್ರಹ ಇಲ್ಲದೆ ಏನಾಗುವುದಿಲ್ಲ ಅಂತ ರಘುತ್ತಮ ತೀರ್ಥರು ಪೂರ್ಣಾನುಗ್ರಹವನ್ನು ಮಾಡಿ ವೈಶಾಖ ಮಾಸದ ಪೌರ್ಣಿಮಾ ಅವರಿಗೆ ಮಂತ್ರಾಕ್ಷತೆಯನ್ನು ಕೊಟ್ಟು ವೇದವ್ಯಾಸ ತೀರ್ಥರು ಅಂತ ನಾಮಕರಣ ಮಾಡಿದ್ದಾರೆ. ಪೂರ್ವಾಶ್ರಮದಲ್ಲಿಯೂ ಅವರು ವ್ಯಾಸಾಚಾರ್ಯರೇ, ಅನಂತ ವ್ಯಾಸಾಚಾರ್ಯರು. ಆಮೇಲೆ ಆ ವ್ಯಾಸ ಅಂತ ಹಾಗೆ ಉಳಿದಿದೆ, ವೇದವ್ಯಾಸ ತೀರ್ಥರು ಅಂತ ಅವರಿಗೆ ನಾಮಕರಣವನ್ನು ಮಾಡಿದ್ದಾರೆ. ಅವರಿಗೆ ನಾಮಕರಣವನ್ನು ಮಾಡಿ ತತ್ವೋಪದೇಶವನ್ನು ಮಾಡಿ, ಅವರು ಸ್ವಯಂ ವಿದ್ವಾಂಸರು, ಇನ್ನು ವಿಶೇಷವಾಗಿ ಅವರಿಗೆ ಪಾಠ ಪ್ರವಚನಗಳನ್ನು ಮಾಡಿ ಜ್ಞಾನೋಪದೇಶವನ್ನು ಮಾಡಿ ಅವರಿಂದ ಮುಂದೆ ಪಾಠ ಪ್ರವಚನಗಳನ್ನು ಮಾಡಿಸ್ತಾ ಇದ್ದಾರೆ. ಈ ಕಡೆಗೆ ತಮ್ಮ ಮಣ್ಣೂರಿನ ಆದ್ಯ ವರದರಾಜಾಚಾರ್ಯರಿಗೆ ಹೇಳಿದರು, ಒಳ್ಳೆ ಒಬ್ಬ ಭಾರೀ ಸಮರ್ಥ, ಉತ್ತಮ ಬುದ್ಧಿವಂತ, ವಿರಕ್ತ ಶಿಖಾಮಣಿ ಅಂತಹ ಒಬ್ಬ ವಿದ್ಯಾರ್ಥಿಯನ್ನು ಕೊಟ್ಟು ಕಳಿಸಿ ಅಂತ. ಅವರು ನೋಡಿ ನೋಡಿ ಆರಿಸಿ ಆರಿಸಿ ಅತ್ಯಂತ ವಿನೀತರು, ಮಹಾಕುಶಾಗ್ರ ಬುದ್ಧಿಗಳು, ಪರಮವಿರಕ್ತ ಶಿಖಾಮಣಿಗಳು ಅಂತಹ ಭಾಗಪ್ಪ ನಾಯಕರು ಅಂತ, ಶ್ರೀನಿವಾಸಾಚಾರ್ಯರು ಅಂತ ಅವರ ಹೆಸರು, ಭಾಗಪ್ಪ ನಾಯಕರು ಅಂತ ಅವರನ್ನು ಕೊಟ್ಟು ಕಳಿಸಿದ್ದಾರೆ. ರಘುತ್ತಮ ತೀರ್ಥರಿಗೆ ಬಹಳ ಸಂತೋಷ ಆಯಿತು. ಅವರ ಬುದ್ಧಿ, ಅವರ ಶ್ರದ್ಧೆ, ಅವರ ವೈರಾಗ್ಯ ಇದನ್ನೆಲ್ಲ ನೋಡಿ ಸಂಪೂರ್ಣ ಎಲ್ಲ ಶಾಸ್ತ್ರಗಳ ಪಾಠವನ್ನು ಹೇಳಿದ್ದಾರೆ, ಚತುಶಾಸ್ತ್ರಗಳನ್ನು ಹೇಳಿದ್ದಾರೆ, ಮಧ್ವಶಾಸ್ತ್ರವನ್ನು ಸಂಪೂರ್ಣವಾಗಿ ಅವರಿಗೆ ಉಪದೇಶ ಮಾಡಿದ್ದಾರೆ. ಅವರಿಗೆ ಸನ್ಯಾಸಾಶ್ರಮವನ್ನು ಕೊಟ್ಟು ವೇದೇಶ ತೀರ್ಥರು ಅಂತ ಅವರಿಗೆ ನಾಮಕರಣವನ್ನು ಮಾಡ್ತಾರೆ. ತಮ್ಮ ಜೊತೆಗೆ ಸಂಚಾರದಲ್ಲಿ ಇಟ್ಟುಕೊಳ್ತಾರೆ. ತಾವು ರಾಮದೇವರ ಪೂಜೆಯನ್ನು ಮಾಡುವಾಗ ಎಡಸೇವೆಯನ್ನು ಮಾಡ್ತಾ ಅವರ ಜೊತೆಗೇನೆ ಪಾಠವನ್ನು ಕೇಳ್ತಾ ಸೇವೆಯನ್ನು ಮಾಡ್ತಾ ವೇದೇಶ ತೀರ್ಥರು ಇರ್ತಾರೆ. ಅವರ ಸೇವೆ, ಅವರು ಮಾಡುವಂತಹ ಅಧ್ಯಯನ, ಅವರ ಪಾಠ ಪ್ರವಚನ, ಅವರ ಗ್ರಂಥಗಳಿಗೆ ಮಾಡುವ ವ್ಯಾಖ್ಯಾನದ ಶೈಲಿ ಇದನ್ನೆಲ್ಲ ನೋಡಿ ಆನಂದ ತುಂದಿಲರಾಗಿ ಪೂರ್ಣಾಂತಃಕರಣದಿಂದ ಸ್ಪೃಶೇತ್ಯಾಜ್ಞಾಂ ದದು ಪ್ರೀತಾಃ, ಮೂಲರಾಮದೇವರ ಸ್ಪರ್ಶವನ್ನು ಮಾಡಿ ಅಂತ ವೇದೇಶ ತೀರ್ಥರಿಗೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಆಜ್ಞೆಯನ್ನು ಮಾಡ್ತಾರೆ. ರಾಮದೇವರ ಸ್ಪರ್ಶವನ್ನು ಮಾಡುವ, ಮೂಲ ರಾಮದೇವರ ದಿಗ್ವಿಜಯ ರಾಮದೇವರ ಸ್ಪರ್ಶವನ್ನು ಮಾಡುವಂತಹ ಸೌಭಾಗ್ಯವನ್ನು ವೇದೇಶ ತೀರ್ಥರಿಗೆ ಕರುಣಿಸ್ತಾರೆ. ಏನು ವೇದೇಶ ತೀರ್ಥರ ಧನ್ಯತೆಯನ್ನು ಅನುಭವಿಸಿದ್ದಾರೆ. ರಾಮದೇವರ ಸ್ಪರ್ಶವನ್ನು ಮಾಡುವ, ಸುಮ್ಮನೆ ಎಡಸೇವೆಯನ್ನು ಮಾಡಿಕೊಂಡು ಅಧ್ಯಯನ ಮಾಡುವುದಕ್ಕೆ ಅಂತ ನಾವಿದ್ರೆ ರಾಮದೇವರ ಸ್ಪರ್ಶವನ್ನು ಮಾಡುವ ಸೌಭಾಗ್ಯವನ್ನು ಕೊಟ್ಟರಲ್ಲ ಅಂತ ಪರಮಾನಂದ ಮಗ್ನರಾಗಿ ವೇದೇಶ ತೀರ್ಥರಿರುವಾಗ ನೀವು ರಾಮದೇವರ ಪೂಜೆಯನ್ನು ಮಾಡಿಕೊಂಡು ದೇಶ ದಿಗ್ವಿಜಯವನ್ನು ಮಾಡಿ ಸಂಚಾರವನ್ನು ಮಾಡಿ ಲೋಕೋದ್ಧಾರವನ್ನು ಮಾಡ್ತಾ ಪಾಠ ಪ್ರವಚನಗಳನ್ನು ಮಾಡ್ತಾ ಇರ್ತೀರಾ ಅಂತ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಕೇಳಿದರೆ, ಈ ಭಾಗ್ಯ ಕೊಟ್ಟದ್ದು ಇಷ್ಟು ಸಾಕು, ಸ್ಪರ್ಶವನ್ನು ಮಾಡುವ ಭಾಗ್ಯ ಕೊಟ್ಟಿದ್ದೀರಿ, ಪಾಠ ಹೇಳಿದ್ದೀರಿ, ರಾಮದೇವರ ಪೂಜೆ ಬೇಡ ಅಂತಲ್ಲ, ರಾಮದೇವರ ಪೂಜೆಯನ್ನು ಮಾಡುವ ಅಪೇಕ್ಷೆ ಅವಶ್ಯ ಇದೆ, ಆದರೆ ರಾಮದೇವರ ಪೂಜೆಯನ್ನು ಮಾಡುವುದಕ್ಕೆ ಸಂಚಾರವನ್ನು ಮಾಡಬೇಕಾಗ್ತದೆ, ಅಲ್ಲಲ್ಲಿರುವ ಭಕ್ತರಿಗೆ ರಾಮದೇವರ ದರ್ಶನ ಮಾಡಿಸಬೇಕು, ಆ ಎಲ್ಲ ಜವಾಬ್ದಾರಿಗಳನ್ನು ತೆಗೆದುಕೊಂಡರೆ ಪಾಠ ಪ್ರವಚನಗಳನ್ನು ಮಾಡುವುದಕ್ಕೆ ಆಗುವುದಿಲ್ಲ. ನಿಮ್ಮ ಆದೇಶದಂತೆ ನನ್ನ ತಮ್ಮನನ್ನು ನಾನು ಸಿದ್ಧಪಡಿಸಬೇಕಾಗಿದೆ. ಅನುಜೋದಯ ಮಾಶಾಸೆ ನಾಶಾಸೆ ವಿದಿಶಾಂ ಜಯಂ ದೇಶ ದಿಗ್ಜಯಂ.
ಈ ದಿಕ್ಕು ವಿದಿಕ್ಕುಗಳಲ್ಲಿ ಹೋಗಿ ಜಯವನ್ನು ಸಂಪಾದನೆ ಮಾಡಿ ಲೋಕೋದ್ಧಾರವನ್ನು ಮಾಡುವುದು ಒಂದು ದೊಡ್ಡ ಸೇವೆ. ಆದರೆ ಅಂತರ್ಯಾಮಿಯ ಪ್ರೇರಣೆಯಂತೆ, ನಿಮ್ಮ ಅನುಗ್ರಹದಂತೆ ನೀವು ಕೊಟ್ಟ ವಿದ್ಯೆಯನ್ನು ನಮ್ಮ ಶಿಷ್ಯನಿಗೆ ಧಾರೆ ಎರೆದು ಕೊಡಬೇಕು ಅಂತ ನನಗೆ ಸಂಕಲ್ಪ ಇದೆ. ರಘುತ್ತಮ ತೀರ್ಥರಂದರು ತಥಾಸ್ತು ಅಂತಿದ್ದಾರೆ. ನಿಮ್ಮ ಸಂಕಲ್ಪ ಪರಿಪೂರ್ಣ ಆಗಲಿ, ಮಹಾವಿದ್ವಾಂಸರಾಗಲಿ ನಿಮ್ಮ ತಮ್ಮಂದಿರು, ಅವರೇ ಮಹಾನುಭಾವರು ಯಾದವಾರ್ಯರು.